ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಅಡಿ ನಿಮಗೆ 2000 ರೂಪಾಯಿ ಬಂದಿಲ್ಲ, 3 ತಿಂಗಳುಗಳ ಹಣ ನಿಮ್ಮ ಖಾತೆಗೆ ಜಮವಾಗಿಲ್ಲ. ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದು ನಿಮ್ಮ ಖಾತೆಗೆ 3 ತಿಂಗಳುಗಳ ಹಣವನ್ನು ಹೇಗೆ ಪಡೆಯುವುದು ಮತ್ತು ಯಾವಾಗ ಬರುತ್ತದೆ ಎಂದು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಅದರ ಜೊತೆಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಹಣ ಕಳೆದ 3 ತಿಂಗಳುಗಳಿಂದ ಫಲಾನುಭವಿಗಳ ಖಾತೆಗೆ ಜಮವಾಗಿಲ್ಲ. ಏಕೆಂದರೆ ನಮ್ಮ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಕಾರಣ ಏನೆಂದರೆ ತಾಂತ್ರಿಕ ದೋಷದಿಂದ ಲೇಟ್ ಆಗಿದೆ ಎಂದಿದ್ದಾರೆ. ಮತ್ತು ಹಣ ಬಹಳ ಜಾಸ್ತಿ ಆಗಿರುವುದರಿಂದ ಒಬ್ಬೊಬ್ಬರಿಗೆ ತಲಾ 6,000 ರೂಪಾಯಿ ಆಗಿರುವುದರಿಂದ ಒಂದೇ ಸಾರಿ ಕ್ರೆಡಿಟ್ ಆಗುತ್ತಿಲ್ಲ ಎಂದಿದ್ದಾರೆ. ಆದ್ದರಿಂದ ಜನರು ಮತ್ತು ಫಲಾನುಭವಿಗಳು ಸಹಕರಿಸಬೇಕು ಎಂದಿದ್ದಾರೆ. ಅದರ ಜೊತೆಗೆ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದಿರಿ ಎಂದಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯು ನಿಮಗಾಗಿಯೇ ಮಾಡಿದ್ದೇವೆ, ಸ್ವಲ್ಪ ಲೋಪದೋಷ ಮತ್ತು ತಾಂತ್ರಿಕ ಸಮಸ್ಯೆಯಿಂದ ತಡವಾಗಿದೆ ಅಷ್ಟೇ, ಕ್ಷಮೆ ಇರಲಿ ಎಂದು ಫಲಾನುಭವಿಗಳಿಗೆ ಕ್ಷಮೆಯನ್ನು ಕೋರಿದ್ದಾರೆ. ನಂತರ ಜೂನ್ ತಿಂಗಳಿನ ಹಣವನ್ನು ಹಾಕಿದ್ದೇವೆ, ಜುಲೈ ಆಗಸ್ಟ್ ತಿಂಗಳಿನ ಹಣವನ್ನು ಮುಂದಿನ ವಾರ ಹಾಕುತ್ತೇವೆ ಎಂದಿದ್ದಾರೆ. ಆದರೆ ಸಾಧ್ಯವಾದಷ್ಟು ಜುಲೈ ತಿಂಗಳಿನ ಗೃಹಲಕ್ಷ್ಮಿ ಹಣವನ್ನು ಸದ್ಯವೇ ಹಾಕುತ್ತೇವೆ, ಆಗಸ್ಟ್ ತಿಂಗಳಿನ ಗೃಹಲಕ್ಷ್ಮಿ ಹಣವನ್ನು ಮುಂದಿನ ವಾರ ಹಾಕುತ್ತೇವೆ ಎಂದಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಈ ಒಂದು 5 ಯೋಜನೆಗಳನ್ನು ಯಾವುದೇ ರೀತಿ ನಿಲ್ಲಿಸಲ್ಲ, ಸ್ವಲ್ಪ ತಡವಾಗಬಹುದು ಅಷ್ಟೇ ಎಂದಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಅಡಿ ನಿಮಗೆ 2000 ರೂಪಾಯಿ ಬಂದಿಲ್ಲ, 3 ತಿಂಗಳುಗಳ ಹಣ ನಿಮ್ಮ ಖಾತೆಗೆ ಜಮವಾಗಿಲ್ಲ. ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದು ನಿಮ್ಮ ಖಾತೆಗೆ 3 ತಿಂಗಳುಗಳ ಹಣವನ್ನು ಹೇಗೆ ಪಡೆಯುವುದು ಮತ್ತು ಯಾವಾಗ ಬರುತ್ತದೆ ಎಂದು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಅದರ ಜೊತೆಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಹಣ ಕಳೆದ 3 ತಿಂಗಳುಗಳಿಂದ ಫಲಾನುಭವಿಗಳ ಖಾತೆಗೆ ಜಮವಾಗಿಲ್ಲ. ಏಕೆಂದರೆ ನಮ್ಮ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಕಾರಣ ಏನೆಂದರೆ ತಾಂತ್ರಿಕ ದೋಷದಿಂದ ಲೇಟ್ ಆಗಿದೆ ಎಂದಿದ್ದಾರೆ. ಮತ್ತು ಹಣ ಬಹಳ ಜಾಸ್ತಿ ಆಗಿರುವುದರಿಂದ ಒಬ್ಬೊಬ್ಬರಿಗೆ ತಲಾ 6,000 ರೂಪಾಯಿ ಆಗಿರುವುದರಿಂದ ಒಂದೇ ಸಾರಿ ಕ್ರೆಡಿಟ್ ಆಗುತ್ತಿಲ್ಲ ಎಂದಿದ್ದಾರೆ. ಆದ್ದರಿಂದ ಜನರು ಮತ್ತು ಫಲಾನುಭವಿಗಳು ಸಹಕರಿಸಬೇಕು ಎಂದಿದ್ದಾರೆ. ಅದರ ಜೊತೆಗೆ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದಿರಿ ಎಂದಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯು ನಿಮಗಾಗಿಯೇ ಮಾಡಿದ್ದೇವೆ, ಸ್ವಲ್ಪ ಲೋಪದೋಷ ಮತ್ತು ತಾಂತ್ರಿಕ ಸಮಸ್ಯೆಯಿಂದ ತಡವಾಗಿದೆ ಅಷ್ಟೇ, ಕ್ಷಮೆ ಇರಲಿ ಎಂದು ಫಲಾನುಭವಿಗಳಿಗೆ ಕ್ಷಮೆಯನ್ನು ಕೋರಿದ್ದಾರೆ. ನಂತರ ಜೂನ್ ತಿಂಗಳಿನ ಹಣವನ್ನು ಹಾಕಿದ್ದೇವೆ, ಜುಲೈ ಆಗಸ್ಟ್ ತಿಂಗಳಿನ ಹಣವನ್ನು ಮುಂದಿನ ವಾರ ಹಾಕುತ್ತೇವೆ ಎಂದಿದ್ದಾರೆ. ಆದರೆ ಸಾಧ್ಯವಾದಷ್ಟು ಜುಲೈ ತಿಂಗಳಿನ ಗೃಹಲಕ್ಷ್ಮಿ ಹಣವನ್ನು ಸದ್ಯವೇ ಹಾಕುತ್ತೇವೆ, ಆಗಸ್ಟ್ ತಿಂಗಳಿನ ಗೃಹಲಕ್ಷ್ಮಿ ಹಣವನ್ನು ಮುಂದಿನ ವಾರ ಹಾಕುತ್ತೇವೆ ಎಂದಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಈ ಒಂದು 5 ಯೋಜನೆಗಳನ್ನು ಯಾವುದೇ ರೀತಿ ನಿಲ್ಲಿಸಲ್ಲ, ಸ್ವಲ್ಪ ತಡವಾಗಬಹುದು ಅಷ್ಟೇ ಎಂದಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.